Friends ನಮಸ್ಕಾರ. ಇವತ್ತಿನ ಡೇಟ್ ನೋಡೋದಾದರೆ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಿನ್ನೆ ದಿನದ ಒಂದು ಇಂಟ್ರಾಡೇ ಟ್ರೇಡಿಂಗ್ ಯಾವ ಥರ ಆಯಿತು ಅಂತ ನೋಡೋಣ. ಮೊದಲನೇದಾಗಿ ಎನ್ ಎಮ್ ಡಿ ಸಿ ನೋಡೋದಾದರೆ ಎನ್ ಎಮ್ ಡಿ ಸಿನಲ್ಲಿ ಯಾವುದೇ ಥರದ ಒಂದು ಆಪರ್ಚುನಿಟಿ ಸಿಕ್ಕಿಲ್ಲ. ಕಾರಣ ಏನು ಅಂತಂದರೆ ಒಂದು ಪ್ರೀವಿಯಸ್ ಸಪೋರ್ಟ್ ಅಥವಾ ಪ್ರೀವಿಯಸ್ ರೆಸಿಸ್ಟೆನ್ಸ್ವರೆಗೆ ನಿನ್ನೆ ಯಾವುದೇ ಕ್ಯಾಂಡಲ್ ಬಂದಿಲ್ಲ. ಆ ಥರ ಬರದೇ ಇದ್ದಾಗ ಏನಾಗುತ್ತೆ, ನಾವು ಯಾವುದೋ ಒಂದು ಅಸ್ಯೂಮ್ನಲ್ಲಿ ಈ ಕಡೆ ಹೋಗುತ್ತೆ ಆ ಕಡೆ ಹೋಗುತ್ತೆ ಅಂತ ಹೋದರೆ ಗ್ಯಾರಂಟಿ ಲಾಸ್ ಆಗುತ್ತೆ. ಅದರಿಂದ ಆ ಥರ ಯಾವುದೂ ಮಾಡೋಕ್ಕೋಗಲಿಲ್ಲ. ನೆಕ್ಸ್ಟು ಎನ್ ಎಲ್ ಸಿ ನೋಡ್ತಾ ಇದ್ದೆ. ಎನ್ ಎಲ್ ಸಿ ಯಾಕೆ ನೋಡ್ತಾ ಇದ್ದೆ ಅಂತಂದರೆ ಈ ಜಾಗದಲ್ಲಿ ಮತ್ತೆ ಸ್ಟಾಪ್ ಲಾಸ್ ಇಟ್ಟಾಗಿ ಮೇಲ್ಗಡೆ ಬಂದರೆ ಬೈ ಮಾಡೋಣ ಅಂತ ನೋಡ್ತಾ ಇದ್ದೆ. ಆದರೆ ಆಗಲೇ ಇಲ್ಲ, ಅದು ಕೆಳಗಡೆ ಹೋಗ್ತಾ ಇತ್ತು. ಪವರ್ ಗ್ರಿಡ್ ಮಾಡಿದೆ. ಪವರ್ ಗ್ರಿಡ್ ಯಾಕೆ ಮಾಡಿದೆ ಅಂತಂದರೆ ಒಂದು ಎರಡು ಸಪೋರ್ಟ್ಗಳು ಒಂದೇ ಜಾಗದಲ್ಲಿತ್ತು. ಒಂದೇ ಜಾಗ ಅಂತಂದರೆ ಒಟ್ಟಿಗೆ ಕಾಣ್ತಾ ಇತ್ತು. ಈ ಜಾಗದಲ್ಲಿ ಅಪ್ಪಾಗೋದನ್ನು ತೋರಿಸ್ತಾ ಇದೆ, ಅದನ್ನು ರೀಟೆಸ್ಟ್ ಮಾಡೋವರೆಗೂ ಕೆಳಗಡೆ ಬಂತು. ನಾನು ಈ ಜಾಗದಲ್ಲಿ ಬೈ ಮಾಡ್ಕೊಂಡೆ. ಇಲ್ಲಿ ಸ್ಟಾಪ್ ಲಾಸ್ ಬೇಕಾದ್ರೆ ಇಲ್ಲಿ ಸ್ಟಾಪ್ ಲಾಸ್ ಇಡೋಕ್ಕಾಗಲ್ಲ, ಯಾಕಂತಂದರೆ ಪಕ್ಕದಲ್ಲೇ ಇನ್ನೊಂದು ರೆಸಿಸ್ಟೆನ್ಸ್ ಇರೋದ್ರಿಂದ, ಜೊತೆಗೆ ಸ್ಟಾಪ್ ಲಾಸ್ ಹಿಟ್ ಮಾಡೋದಕ್ಕೋಸ್ಕರನೇ ಇನ್ನೊಂದು ಸಲ ಬರೋದ್ರಿಂದ ಇಲ್ಲಿವರೆಗೆ ಬರ್ಬೋದು ಅಂದ್ಕೊಂಡೆ. ಅದಾದಮೇಲೆ ಇಲ್ಲಿಂದ ಹೋಗಿ ಈ ಜಾಗದಲ್ಲಿ ಎಕ್ಸಿಟ್ ಆದೆ. ಯಾಕೆ ಅಂತಂದರೆ ಈ ಜಾಗದಲ್ಲಿ ಜಾಸ್ತಿ ಹೊತ್ತಿತ್ತು, ಜೊತೆಗೆ ಒಂದು ಇಲ್ಲಿಂದ ಇನ್ನೂರ ಮೂವತ್ತೈದು ಮೂವತ್ತು ಪೈಸೆಯಿಂದ ಮೂವತ್ತೈದರಿಂದ ಇನ್ನೂರ ಮೂವತ್ತೆಂಟು ಅನ್ನೋದು ಒಂದು ಗುಡ್ ಪ್ರಾಫಿಟ್ ಆಗಿತ್ತು. ಅದರಿಂದ ಇಲ್ಲಿಂದ ಎಕ್ಸಿಟ್ ಆದೆ. ಅದಾದಮೇಲೆ ನೋಡಿದ್ರೆ ಈ ಜಾಗವನ್ನು ಬಿಟ್ಟು ಮತ್ತೆ ಕೆಳಗಡೆ ಬರ್ತಾಯಿತ್ತು ಹೊರತು ಮೇಲ್ಗಡೆ ಹೋಗಲಿಲ್ಲ. ಜಿಂದಾಲ್ ಸ್ಟೀಲ್ ಸುಮ್ಮನೆ ಒಂದು ಟೆಸ್ಟ್ಗೋಸ್ಕರ ಒಂದು ಕಡಿಮೆ ಕ್ವಾಂಟಿಟಿ ಹಾಕಿದೆ, ಈ ಜಾಗದಲ್ಲಿ ಹಾಕಿಬಿಟ್ಟೆ. ಅಂದರೆ ಒಂದು ಸಪೋರ್ಟ್ ತೊಗೊಂಡಿದ್ದೆ ಈ ಕ್ಯಾಂಡಲ್ ಹತ್ರ. ಅದಾದಮೇಲೆ ಒಂದು ರೀಟೆಸ್ಟ್ ಮಾಡಿದೆ, ಸ್ಟಾಪ್ ಲಾಸ್ ಎಲ್ಲ ಹಿಟ್ಟಾದಮೇಲೆ ಈ ಜಾಗದಲ್ಲಿ ಸುಮ್ಮನೆ ಬೈಯಿಂಗ್ ಆರ್ಡ್ರ್ ಹಾಕಿದ್ದೆ, ಆರ್ಡ್ರ್ ಎಕ್ಸಿಕ್ಯೂಟ್ ಆಯಿತು. ಇಲ್ಲಿಗೆ ಹೋಗಿ ಜಾಸ್ತಿ ಹೊತ್ತು ಬಿಟ್ಟಿದ್ದೆ, ಇಲ್ಲಿ ಯಾವುದೇ ಟಾರ್ಗೆಟನ್ನು ಫಿಕ್ಸ್ ಮಾಡಿರಲಿಲ್ಲ. ಸಂಜೆ ಒಂದು ಮೂರು ಕಾಲಿಗೆ ಎಕ್ಸಿಟ್ ಆದೆ. ಒಂದು ಸಣ್ಣ ಪ್ರಾಫಿಟ್ ಇತ್ತು ಅಷ್ಟೇ, ಮತ್ತು ಕ್ವಾಂಟಿಟಿ ತುಂಬ ಕಡಿಮೆ ಇತ್ತು. ಫ್ರೆಂಡ್ಸ್, ಇದು ನಿನ್ನೆ ದಿನದ ಒಂದು ಅಪ್ಡೇಟ್ ಇದು. ಇದನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ಇಂಟ್ರಾಡೇ ಮಾಡೋರು ಯಾವ ಥರ ಮಾಡ್ತಾಯಿದ್ವಿ, ಪ್ರತಿದಿನ ಯಾವ ಥರ ಮಾಡ್ತಾಯಿದ್ವಿ ಅನ್ನೋದು ಒಂದು ಜಸ್ಟ್ ಒಂದು ಐಡಿಯಾಗೋಸ್ಕರ ತೋರಿಸ್ತಾ ಇದ್ದೀನಿ. ಇಂಟ್ರಾಡೇ ಮಾಡೋದು ಒಂದು ಮಾರುಕಟ್ಟೆ ಅಪಾಯಕ್ಕೆ ಒಳಪಟ್ಟಿರುತ್ತೆ. ಯಾರು ಈ ರಿಸ್ಕನ್ನೆಲ್ಲ ಅರ್ಥ ಮಾಡ್ಕೊಂಡಿರ್ತಾರೋ ಅಂಥವ್ರು ಮಾತ್ರ ಕಲೀಬೋದು, ಉಳಿದವರು ಇನ್ವೆಸ್ಟಿಂಗ್ ಮಾಡ್ಕೊಂಡು ದೂರ ಇರ್ಬೋದು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಸಲಹೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. Thank you friends.